ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಭಾನುವಾರ, ಹಾಗಾಗಿ ಭಾನುವಾರ ರಾತ್ರಿ ನೀವು ಈ ಸಣ್ಣ ಕೆಲಸ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಅದರ ಜೊತೆ ನಿಮಗೆ ಚರ್ಮ ಕಾಯಿಲೆ ಏನಾದರೂ ಇತ್ತು ಅಂದರೆ ಅದಕ್ಕೂ ಕೂಡ ನೀವು ಈ ಸಮಸ್ಯೆಯಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಭಾನುವಾರ ಯಾವ ಕೆಲಸವನ್ನು ಮಾಡ್ಕೋಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡಿಕೊಂಡು ಶುದ್ಧವಾದ ಬಟ್ಟೆಗಳನ್ನು ಹಾಕ್ಕೊಂಡು ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಆರ್ಘ್ಯ ಕೊಡೋದಕ್ಕೆ ಒಂದು ತಾಮ್ರದ ತಂಬಿಗೆಯನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಿಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಹಾಗೆಯೇ ಒಂದು ಕೆಂಪು ಹೂವನ್ನು ಹಾಕಿ ನೀವು ಹೊರಗಡೆ ಹೋಗಿ ಸೂರ್ಯ ಉದಯ ಆಗೋ ಸಮಯದಲ್ಲಿ ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಓಂ ಸೂರ್ಯಾಯ ನಮಃ ಅಂತ ಹೇಳ್ತಾ ನೀವು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ರೀತಿಯಾಗಿ ನೀವು ಆರ್ಘ್ಯವನ್ನು ಕೊಡೋದ್ರಿಂದ ನಿಮ್ಮ ಏನು ಕೆಲಸಗಳ ಅರ್ಧಕ್ಕೆ ನಿಂತಿದ್ರೆ ಆ ಕೆಲಸಗಳೆಲ್ಲ ಪೂರ್ಣಗೊಳ್ತಾ ಹೋಗುತ್ತೆ. ಇನ್ನು ಮನಸ್ಸಿಗೆ ಶಾಂತಿ ಅನ್ನೋದು ನೆಲೆಸುತ್ತೆ. ಹಾಗಾಗಿ ನೀವು ಪ್ರತಿದಿನ ಆರ್ಘ್ಯ ಕೊಡೋಕೆ ಆಗಲಿಲ್ಲ ಅಂದ್ರೂ ನಾವು ಭಾನುವಾರದ ದಿನ ಸೂರ್ಯ ದೇವನ ವಾರ ಆಗಿರೋದ್ರಿಂದ ಈ ದಿನ ಆರ್ಘ್ಯ ಕೊಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಭಾನುವಾರ ನೀವು ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ನೀವು ಮನೆಯಿಂದ ಹೊರಗಡೆ ಹೊರಡ್ತಾ ಇರ್ತೀರ. ಬಿಸ್ನೆಸ್ ವಿಷಯ ಮಾತಾಡೋಕ್ಕಾಗಲಿ ಅಥವಾ ಮದುವೆ ವಿಷಯ ಮಾತಾಡೋಕ್ಕಾಗಲಿ ಅಥವಾ ಯಾವುದಾದ್ರೂ ಒಂದು ಕೆಲಸದ ಸಾಧನೆಗೋಸ್ಕರ ಆಗಲಿ, ಯಾವುದೇ ಒಂದು ಕೆಲಸಕ್ಕೆ ನೀವು ಮನೆಯಿಂದ ಆಚೆ ಹೋಗಬೇಕಂದ್ರೆ ಒಂದು ಸ್ವೀಟನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ನೀರು ಕುಡಿದು ನೀವು ಹೊರಗಡೆ ಹೋಗಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಹೋಗೋ ಕೆಲಸದಲ್ಲಿ ಯಶಸ್ಸನ್ನೋದು ಸಿಗ್ತಾ ಹೋಗುತ್ತೆ. ಅಕಸ್ಮಾತ್ ಸ್ವೀಟ್ ಇರಲಿಲ್ಲ ಅಂತಂದರೆ ಒಂದು ಚಿಟಿಕೆ ನೀವು ಬೆಲ್ಲ ಆಗಲಿ ಅಥವಾ ಒಂದು ಚಿಟಿಕೆ ಆಗಷ್ಟು ನೀವು ಸಕ್ಕರೆಯನ್ನು ಬಾಯಲ್ಲಿ ಹಾಕ್ಕೊಂಡು ನೀವು ನೀರು ಕುಡಿದು ಮನೆಯಿಂದ ಆಚೆ ಹೊರಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಹೋಗೋ ಕೆಲಸದಲ್ಲಿ ಯಶಸ್ಸನ್ನೋದು ಸಿಗುತ್ತೆ. ಭಾನುವಾರದ ದಿನ ಗೋಧಿ ಮತ್ತು ಬೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಯಾರಿಗೆ ಅವಶ್ಯಕತೆ ಇರುತ್ತೋ ಆ ವ್ಯಕ್ತಿಗೆ ನೀವು ದಾನವಾಗಿ ಕೊಡಬೇಕಾಗತ್ತೆ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಕೊಡಿ ಸ್ನೇಹಿತರೆ, ಇಷ್ಟೇ ಕೊಡಬೇಕು ಅಂತ ಏನೂ ಇಲ್ಲ. ಒಂದು ಕೆ ಜಿ ಅರ್ಧ ಕೆ ಜಿ ಆಗಷ್ಟು ನೀವು ಗೋಧಿ, ಅದ್ರ ಜೊತೆ ಒಂದು ಕೆ ಜಿ ಆಗಷ್ಟು ಬೆಲ್ಲ ಅಥವಾ ಒಂದು ಉಂಡೆ ಆಗಷ್ಟು ಬೆಲ್ಲವನ್ನು ನೀವು ಇಟ್ಟು ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ದಾನ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಂಪತ್ತು ಉಂಟಾಗುತ್ತೆ. ನಿಮ್ಮ ಏನು ಬಡತನ ಇರುತ್ತೆ ಆ ಬಡತನ ದೂರ ಆಗ್ತಾ ಹೋಗುತ್ತೆ. ಇನ್ನು ನೀವು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ರುದ್ರಾಕ್ಷಿ ಮಾಲೆಯನ್ನು ಐವತ್ತೊಂದು ಆಗಲಿ ಅಥವಾ ನೂರ ಎಂಟಾಗಲಿ ಈ ರೀತಿಯ ಒಂದು ಮಾಲೆಯನ್ನು ನೀವು ಈಶ್ವರನ ದೇವಸ್ಥಾನಕ್ಕೆ ಅರ್ಪಿಸ್ಬೇಕಾಗತ್ತೆ, ಶಿವಲಿಂಗಕ್ಕೆ ಅರ್ಪಿಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೇನು ತೊಂದರೆಗಳಿರುತ್ತೆ ನೋಡಿ, ಆ ತೊಂದರೆಗಳಿಂದ ನೀವು ದೂರ ಆಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅಥವಾ ನೀವು ಏನೋ ಒಂದು ಯಾವ ವ್ಯಾಪಾರ ಮಾಡ್ತಾಯಿದ್ದೀರಿ ಅಂದರೂ ಅದರಲ್ಲಿ ಲಾಭಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಇದನ್ನು ಪ್ರತಿ ಭಾನುವಾರ ಕೊಡಬೇಕು ಅಂತ ಏನಿಲ್ಲ, ಒಂದು ಭಾನುವಾರ ನೀವು ತೊಗೊಂಡೋಗಿ ರುದ್ರಾಕ್ಷಿ ಮಾಲೆಯನ್ನು ಕೊಟ್ಟು ಬನ್ನಿ. ಆದಷ್ಟು ನೀವು ನೂರ ಎಂಟು ಇರುವಂಥ ಮಾಲೆಯನ್ನು ಕೊಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಭಾನುವಾರದ ದಿನ ನೀವು ಹರಿಯೋ ನೀರು ನಿಮಗೆ ಸಿಗುತ್ತೆ ಅನ್ನೋದಾದರೆ, ಅಂದರೆ ನಿಮಗೆ ಹತ್ತಿರದಲ್ಲಿ ಯಾವುದಾದ್ರೂ ಹರಿಯೋ ನೀರಿದೆ ಅಂದರೆ ಅದಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಸ್ವಲ್ಪ ಬೆಲ್ಲವನ್ನು ನೀವು ತೊಗೊಂಡೋಗಿ ನೀವು ಹರಿಯೋ ನೀರಿಗೆ ಬಿಡಬೇಕಾಗತ್ತೆ. ಈ ರೀತಿಯಾಗಿ ಬಿಡೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗೋದಾಗಲಿ ಅಥವಾ ಒಳ್ಳೆಯ ಕೆಲಸಕ್ಕೆ ನೀವು ಅಪ್ಲೈ ಮಾಡಿದ್ದೀರಾ ಅಂದರೆ ಒಳ್ಳೆಯ ಕೆಲಸ ಸಿಗೋದಾಗಲಿ ಈ ರೀತಿಯಾಗಿ ಆಗುತ್ತೆ. ಇನ್ನು ವ್ಯಾಪಾರ ಮಾಡೋರು ಅಷ್ಟೇ, ವ್ಯಾಪಾರ ಚೆನ್ನಾಗಿ ಆಗ್ತಾ ಹೋಗುತ್ತೆ. ನಾವು ಭಾನುವಾರ ನಾವು ಅರಳಿ ಮರದ ಕೆಳಗಡೆ ಯಾವ ರೀತಿಯಾಗಿ ದೀಪ ಹಚ್ಚಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಭಾನುವಾರ ನೀವು ಸೂರ್ಯಾಸ್ತದ ನಂತರನೇ ನೀವು ಅರಳಿ ಮರದ ಕೆಳಗಡೆ ದೀಪ ಹಚ್ಚಬೇಕಾಗತ್ತೆ. ದೀಪನ ದೀಪ ಆಗಲಿ ಬತ್ತಿ ಹಾಗೆಯೇ ನೀವು ಎಣ್ಣೆಯನ್ನು ಮನೆಯಿಂದನೇ ತೊಗೊಂಡೋಗಿ ಅಲ್ಲಿ ಹಚ್ಚಿ ಮತ್ತೆ ನೀವು ದೀಪವನ್ನು ಮನೆಗೆ ತರಬಾರ್ದು, ಅಲ್ಲೇ ಬಿಟ್ಟು ಬರಬೇಕಾಗತ್ತೆ. ಇನ್ನು ದೀಪ ನಾವು ಯಾವ ರೀತಿಯಾಗಿ ಹಚ್ಚಬೇಕು ಅಂದರೆ ನಾಲ್ಕು ಮುಖದ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ರೀತಿಯಾದ ದೀಪವನ್ನು ನೀವು ಅದರಲ್ಲಿ ನಾಲ್ಕು ಮುಖ ಇರಲಿಲ್ಲ ಅಂದರೂ ಒಂದೇ ದೀಪ ತೊಗೊಂಡೋಗಿ ನೀವು ನಾಲ್ಕು ಸೈಡು ಕೂಡ ಹಚ್ಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ನೀವು ಒಂದೊಂದು ಕಡೆ ಎರಡೆರಡು ಬತ್ತಿಯನ್ನು ಹಾಕಿ ನೀವು ಹಚ್ಚಬೇಕಾಗತ್ತೆ. ನಂತರ ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ತಾ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಸಂಪತ್ತು, ಆಸ್ತಿಯಲ್ಲಿ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿಯ ದೇವಿಯ ಕೃಪೆ ಅನ್ನೋದು ನಿಮ್ಮ ಮೇಲೆ ಆಗುತ್ತೆ. ಹಾಗಾಗಿ ಅರಳಿ ಮರದಲ್ಲಿ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಇರ್ತಾರೆ. ಹಾಗಾಗಿ ನೀವು ಈ ರೀತಿಯಾಗಿ ದೀಪ ಬೆಳಗಿಸೋದ್ರಿಂದ ಲಕ್ಷ್ಮಿ ಮತ್ತು ನಾರಾಯಣರ ಆಶೀರ್ವಾದ ಕೂಡ ಸಿಗುತ್ತೆ. ಇನ್ನು ಭಾನುವಾರದ ದಿನ ನೀವು ಹಿಟ್ಟಿನ ಉಂಡೆಗಳನ್ನು ಮಾಡಿ ಮೀನುಗಳಿಗೆ ಆಹಾರವನ್ನು ನೀಡೋದ್ರಿಂದ ಮಂಗಳಕರ ಅಂತಲೇ ನಂಬೋದು. ಈ ಪರಿಹಾರವನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಮತ್ತು ಆಹಾರದಲ್ಲಿ ಯಾವತ್ತೂ ಕೊರತೆನೇ ಬರಲ್ಲ. ಹಾಗಾಗಿ ಭಾನುವಾರದ ದಿನ ನೀವು ಎಷ್ಟಾಗುತ್ತೋ ಅಷ್ಟು ಒಂದು ಹಿಟ್ಟಿನ ಉಂಡೆಗಳನ್ನು ಮಾಡ್ಕೊಂಡೋಗಿ ನೀವು ಮೀನುಗಳಿಗೆ ಆಹಾರವನ್ನು ಕೊಡಿ. ಫಿಶ್ಗೆ ಆಹಾರವನ್ನು ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಮತ್ತು ಆಹಾರಕ್ಕೆ ಕೊರತೆ ಇರಲ್ಲ. ಇನ್ನು ಭಾನುವಾರದ ದಿನ ನೀವು ಸಾಯಂಕಾಲ ನೀವು ದೀಪ ಹಚ್ಚೋ ಸಮಯದಲ್ಲಿ ನೀವು ಬಾಗಿಲಿನ ಎರಡೂ ಕಡೆ, ಅಂದರೆ ನೀವು ಮೇನ್ ಡೋರ್ ಇರುತ್ತಲ್ಲ, ಮೇನ್ ಡೋರಿಂದ ಆಚೆ ಹೋಗಿ ಸಿಂಹದ್ವಾರದಿಂದ ಆಚೆ ಹೋಗಿ ನೀವು ಎರಡೂ ಕಡೆಯೂ ನೀವು ತುಪ್ಪದ ದೀಪವನ್ನು ಹಚ್ಚಬೇಕು. ಅದರಲ್ಲೂ ನೀವು ಶುದ್ಧವಾದ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದಕ್ಕೆ ಶುರು ಆಗುತ್ತೆ. ಇಷ್ಟು ದಿನ ಏನು ಶುಭ ಕಾರ್ಯಗಳು ನಡೀತಾ ಇಲ್ಲ, ಮದುವೆ ಬಂದಿರೋ ಮಕ್ಕಳಿದ್ದಾರೆ, ಅದನ್ನ ನಮ್ಮ ಮನೇಲಿ ಯಾವುದೇ ಥರದ ಶುಭ ಕಾರ್ಯಗಳು ನಡೀತಾ ಇಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಭಾನುವಾರ ನೀವು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದಕ್ಕೆ ಶುರು ಆಗುತ್ತೆ. ಇನ್ನು ಭಾನುವಾರದಂದು ಸೂರ್ಯನನ್ನು ಆರಾಧಿಸೋದ್ರಿಂದ ವ್ಯಕ್ತಿಯ ಗೌರವ ಮತ್ತು ಸ್ಥಾನಮಾನವೂ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಿನಿತ್ಯ ಸೂರ್ಯ ದೇವನಿಗೆ ನೀವು ಆರ್ಘ್ಯವನ್ನು ಕೊಡೋದು, ಹಾಗೆಯೇ ನೀವು ಸೂರ್ಯ ದೇವನ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಕಣ್ಣು ಮತ್ತು ಚರ್ಮಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕಾಯಿಲೆಗಳಿದ್ರೂ ಕೂಡ ಆ ಸಮಸ್ಯೆಯಿಂದ ದೂರವಾಗ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಯಾರಿಗೆ ಚರ್ಮ ಕಾಯಿಲೆ ಇದೆಯೋ ಅವರು ಪ್ರತಿನಿತ್ಯ ಸೂರ್ಯೋದಯಕ್ಕೆ ನೀವು ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡಿ ಪ್ರತಿದಿನ ಸೂರ್ಯದೇವನಿಗೆ ಆರ್ಘ್ಯ.
ಕೊಟ್ಟು ನೀವು ಸೂರ್ಯನ ಮಂತ್ರಗಳನ್ನು ಪಠಿಸೋದ್ರಿಂದ ಏನು ಚರ್ಮ ಕಾಯಿಲೆ ಇರುತ್ತೆ ಅದರಿಂದ ನಿಮಗೆ ಮುಕ್ತಿ ಸಿಗುತ್ತೆ, ಆ ಸಮಸ್ಯೆಯಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ದೀರ್ಘಕಾಲದಿಂದ ಏನಾದರೂ ಹಣದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ, ನನಗೆ ಎಷ್ಟೇ ದುಡಿಲಿ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ ಅಥವಾ ಕೊಟ್ಟಿರೋ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋರು ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಶನಿವಾರ ನೀವು ಮಲಗೋ ಸಮಯದಲ್ಲಿ ನೀವು ಒಂದು ಲೋಟ ಹಾಲನ್ನು ನೀವು ತಲೆದಿಂಬಿನ ಹತ್ರ ಇಟ್ಕೊಬೇಕಾಗತ್ತೆ. ನೀವು ಮಂಚದ ಮೇಲೆ ಮಲಗ್ತೀರಿ ಅನ್ನೋರು ಮಂಚದ ಸೈಡಲ್ಲಾದರೂ ಇಡ್ಬೋದು, ಇಲ್ಲ ಅಂದರೆ ಮಂಚದ ಕೆಳಗಡೆ ಕೂಡ ಇಡ್ಬೋದು. ಇನ್ನು ನೀವು ನೆಲದ ಮೇಲೆ ಹಾಸಿಗೆ ಮೇಲೆ ಮಲಗ್ತೀನಿ ಅನ್ನೋರು ನೀವು ಸೈಡಲ್ಲಿ ಇಟ್ಕೊಳ್ಳಿ. ಅದನ್ನು ಯಾವುದೇ ಕಾರಣಕ್ಕೂ ಸ್ವಲ್ಪ ದೂರ ಇಟ್ಕೊಳ್ಳಿ, ಚೆಲ್ಲಬಾರ್ದು ಹಾಲು. ಈ ರೀತಿಯಾಗಿ ನೋಡಿ ಇಟ್ಕೊಬೇಕಾಗತ್ತೆ. ನಂತರ ನೀವು ರಾತ್ರಿ ಪೂರ್ತಿ, ಶನಿವಾರ ರಾತ್ರಿ ಪೂರ್ತಿ ಅಲ್ಲೇ ಇರಲಿ. ಭಾನುವಾರ ಬೆಳಗ್ಗೆ ನೀವು ಬೇಗನೆ ಎದ್ದು ನೀವು ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ನೀವು ಸ್ನಾನ ಮಾಡಬೇಕಾಗತ್ತೆ. ನಂತರ ಹಾಲನ್ನು ತಗೊಂಡು ನೀವು ಎಕ್ಕದ ಗಿಡ ಇರುತ್ತಲ್ವ, ಆ ಎಕ್ಕದ ಗಿಡಕ್ಕೆ ಹೋಗಿ ನೀವು ಸತತವಾಗಿ ಹನ್ನೊಂದು ವಾರಗಳು, ಹನ್ನೊಂದು ಭಾನುವಾರ ನೀವು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಏನು ವ್ಯಕ್ತಿಯ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರ್ಬೋದು, ಹಣದ ಸಮಸ್ಯೆಯಿಂದ ನೀವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಪ್ರತಿ ಭಾನುವಾರ ನೀವು ಬೆಳಗ್ಗೆ ಎದ್ದು ತೊಗೊಂಡೋಗಿ ನೀವು ಅದನ್ನು ಎಕ್ಕದ ಗಿಡಕ್ಕೆ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಹನ್ನೊಂದು ವಾರಗಳು ಮಾಡಬೇಕು. ಕಂಟಿನ್ಯೂಸ್ ಆಗಿ ನೀವು ಹನ್ನೊಂದು ವಾರ ಮಾಡೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಅನ್ನೋದು ದೂರವಾಗುತ್ತೆ. ನಿಮ್ಮ ಏನು ಸಾಲದ ಸಮಸ್ಯೆ ಇರುತ್ತೆ ಆ ಸಮಸ್ಯೆ ಕೂಡ ದೂರವಾಗುತ್ತೆ. ಭಾನುವಾರದ ದಿನ ನೀವು ಪೂಜೆ ಆದಮೇಲೆ ಮನೇಲಿ ಪೂಜೆ ಮಾಡ್ತೀರಲ್ಲ, ಪೂಜೆ ಆದಮೇಲೆ ಮನೆಯ ಸದಸ್ಯರೆಲ್ಲರೂ ಕೂಡ ಶ್ರೀಗಂಧದ ತಿಲಕವನ್ನು ನೀವು ಹಣೆಗೆ ಹಚ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ಸಿಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಇನ್ನು ಭಾನುವಾರದ ಬೆಳಗ್ಗೆ ಬೆಳಗ್ಗೆ ಆಗಲಿ ಅಥವಾ ಸಾಯಂಕಾಲ ಆಗಲಿ ನೀವು ಮೂರು ಹೊಸ ಪರಕೆಗಳನ್ನು ತಗೊಬೇಕು. ಯಾವ ರೀತಿ ಪರಕೆ ಆದರೂ ಪರವಾಗಿಲ್ಲ, ತೆಂಗಿನ ಪರಕೆ, ಹಂಚಿಕಡ್ಡಿ ಪರಕೆ, ಯಾವ ಪರಕೆ ಆದರೂ ಪರವಾಗಿಲ್ಲ ಸ್ನೇಹಿತರೆ. ಮೂರು ಪೊರಕೆಯನ್ನು ತೊಗೊಂಡೋಗಿ ನೀವು ದೇವಸ್ಥಾನದ ಆವರಣದಲ್ಲಿ ಇಡಬೇಕಾಗತ್ತೆ. ನೀವು ಆವರಣದಲ್ಲಿ ಇಡೋದು ಯಾರೂ ನೋಡಬಾರ್ದು. ನೀವು ಆ ರೀತಿಯಾಗಿ ಇಟ್ಟು ನೀವು ಮನೆಗೆ ವಾಪಸ್ ಬರಬೇಕಾಗತ್ತೆ. ಈ ರೀತಿಯಾಗಿ ಬರೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸ್ತಾ ಹೋಗುತ್ತೆ. ಹಾಗಾಗಿ ನೀವು ಮೊದಲೇ ತೊಗೊಂಬಂದು ಇಟ್ಕೊಂಡಿರಬಾರ್ದು. ಭಾನುವಾರದ ದಿನವೇ ನೀವು ಖರೀದಿ ಮಾಡಬೇಕಾಗತ್ತೆ. ಖರೀದಿ ಮಾಡಿ ತೊಗೊಂಡೋಗಿ ಮೂರು ಪರಕೆಗಳನ್ನು, ಒಂದು ಎರಡು ಅಲ್ಲ, ಮೂರು ಪರಕೆಗಳನ್ನು ತೊಗೊಂಡೋಗಿ ನೀವು ದೇವಸ್ಥಾನದ ಆವರಣದಲ್ಲಿ, ಅಂದರೆ ಕಾಂಪೌಂಡ್ ಇರುತ್ತಲ್ಲ ಅದರಲ್ಲಿ ಯಾವ ಎಲ್ಲಾದರೂ ಪರವಾಗಿಲ್ಲ, ನೀವು ಮೂರು ಪರಕೆನ ಇಟ್ಟು ವಾಪಸ್ ಮನೆಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡಿ ಒಂದು ವಾರ ಆದರೂ ಅಟ್ಲೀಸ್ಟ್ ನೀವು ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ ಆಗಿ ಬೇಗ ಬಂದು ತಲುಪುತ್ತೆ. Thank you.